ಅದೇ ರೀತಿಯಾಗಿ ಬಿ ಕೆ ತಿಪ್ಪಯ್ಯ, ಭಕ್ತಿಗೀತೆ ಜೊತೆಗೆ ಯೋಗ ಹಾಡುಗಾರರು, ಅವರಿಗೂ ಸಹ ಆದರದ ಒಂದು ಸ್ವಾಗತವನ್ನ ಬಯಸುತ್ತೇನೆ. ಮತ್ತು ಬಿ ಕೆ ಪದ್ಮ, ಈಶ್ವರಿ ಸೇವಾ ಕೇಂದ್ರ ವಕ್ಕಲೇರಿ, ಅವರಿಗೂ ಸಹ ಆದರದ ಒಂದು ಸ್ವಾಗತವನ್ನ ಬಯಸುತ್ತೇನೆ. ಮತ್ತು ಬಿ ಕೆ ಭಾರತಿ, ಯೋಗ ಗೀತೆಗಳ ಹಾಡುಗಾರರು, ಅವರಿಗೂ ಸಹ ಆದರದ ಒಂದು ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿಯಾಗಿ ವೇದಿಕೆಯ ಮುಂಭಾಗದಲ್ಲಿ ಹಾಸೀನರಾಗಿರುವಂತಹ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಸಹ ಆದರದ ಒಂದು ಸ್ವಾಗತವನ್ನ ಬಯಸುತ್ತೇನೆ. ಮತ್ತು ಎಲ್ಲ ನನ್ನ ವೃತ್ತಿ ಬಾಂಧವರಿಗೂ ಸಹ ಆದರದ ಒಂದು ಸ್ವಾಗತವನ್ನ ಬಯಸುತ್ತೇನೆ. ತಾವೆಲ್ಲರೂ ಸಾವಧಾನವಾಗಿ ಕುಳಿತು ಯೋಗ ಜೊತೆಗೆ ಯೋಗದ ಒಂದು ಮಹತ್ವ ಜೊತೆಗೆ ನಾವು ಯಾವ ರೀತಿಯಾಗಿ ತಾಳ್ಮೆಯಿಂದ ಇರಬೇಕು, ತಾಳ್ಮೆಯಿಂದ ಇದ್ರೆ ಯಾವ ರೀತಿಯಾಗಿ ಜಾಣ್ಮೆಯಿಂದ ಕೆಲಸವನ್ನ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. Thank you.
ಇಸ್ಕೊಳ್ತೀನಿ ಇರು ನಿಂಗೆ. ಕುತ್ಕೊಂಡ್ರೆ ತೆಗಿ ಮುಂದೆ.
ಎಲ್ಲರಿಗೂ ಕೂಡ ಶುಭೋದಯ. ಎಲ್ಲರಿಗೂ ಕೂಡ ಶುಭೋದಯ, ಗುಡ್ ಮಾರ್ನಿಂಗ್. ಮಕ್ಕಳು ಮಹಾತ್ಮರು ಅಂತ ಹೇಳ್ತಾರೆ. ಯಾಕೆಂದರೆ ಪ್ರಪಂಚದ ಯಾವುದೇ ಲೇಪಕ್ಷೇಪಗಳಿರೋದಿಲ್ಲ ಮಕ್ಕಳಲ್ಲಿ. ಹಾಗಾಗಿ ಮಕ್ಕಳು ಮಹಾತ್ಮರು. ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ನಾವೆಲ್ಲ ಏನು ಈಶ್ವರೀಯ ವಿದ್ಯಾರ್ಥಿಗಳು, ನಾವು ವಿದ್ಯಾರ್ಥಿಗಳೇ, ನೀವು ವಿದ್ಯಾರ್ಥಿಗಳೇ, ನಾವು ಕೂಡ ವಿದ್ಯಾರ್ಥಿಗಳೇ, ಈಶ್ವರೀಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ನಾವು. ಸೊ ನಮಗೆ ಈಗ ನಿಮಗೆ ಹೆಂಗೆ ಇಲ್ಲಿ ಗುರುಗಳು ನಿಮಗೆ ಏನು ವಿದ್ಯೆಯನ್ನು ಕಲಿಸ್ಕೊಡ್ತಾ ಇದ್ದಾರೋ ಅದನ್ನು ನೀವು ಪ್ರೀತಿಯಿಂದ ಅಧ್ಯಯನ ಮಾಡ್ತಾ ಇದ್ದೀರೋ ಶ್ರದ್ಧೆಯಿಂದ, ಅದೇ ಥರ ನಾವು ಕೂಡ ಈಶ್ವರ ನಮಗೆ ಕಲ್ಸ್ ಕಲಿಸ್ಕೊಡ್ತಾ ಇರುವಂತಹ ಒಂದು ವಿದ್ಯೆಯನ್ನು ನಾವು ಕೂಡ ಅಧ್ಯಯನ ಮಾಡ್ತಾ ಇದ್ದೀವಿ. ಈ ಒಂದು ವಿದ್ಯೆಯಿಂದ ನೀವು ಕಲಿತಾ ಇರುವಂತಹ ಅಥವಾ ನಾವು ಕಲ್ತಿರುವಂತಹ ವಿದ್ಯೆಯಿಂದ ನಮಗೆ ಜೀವನ ರೂಪುಗೊಳ್ಳುತ್ತೆ. ಈಶ್ವರ ಕಲಿಸ್ಕೊಡ್ತಾ ಇರುವಂತಹ ಈ ಒಂದು ವಿದ್ಯೆಯಿಂದ ನಮ್ಮ ಜೀವನದ ಹಾದಿ ಏನಿದೆಯಲ್ಲ ಅದು ಸುಗಮ ಆಗುತ್ತೆ. ಯಾಕೆ ಅಂತಂದರೆ ಈ ಒಂದು ವಿದ್ಯೆಯನ್ನು ತಾವು ಕಲಿತೀರಿ, ವಿದ್ಯಾ ಬುದ್ಧಿಯನ್ನು, ತಿಳುವಳಿಕೆಯನ್ನು, ವಿದ್ಯೆಯನ್ನು ಕಲಿತೀರಿ, ನಂತರ ನೀವು ಉದ್ಯೋಗಕ್ಕೆ ಹೋಗ್ತೀರಿ, ನಂತರ ಹಣ ಸಂಪಾದನೆ ಮಾಡ್ತೀರಿ, ಹೌದಾ? ನಂತರ ನಿಮ್ಮ ಲೌಕಿಕ ಜವಾಬ್ದಾರಿಗಳನ್ನು ನಿರ್ವಹ ನಿರ್ವಹಿಸ್ತೀರಿ. ಇದರಿಂದ ಈ ಒಂದು ಜ್ಞಾನ, ಈಶ್ವರನ ಜ್ಞಾನ, ಪರಮಾತ್ಮನ ಜ್ಞಾನ ಏನಿದೆಯಲ್ಲ, ಇದು ನಮಗೆ ಜೀವನದಲ್ಲಿ ಲೌಕಿಕ ವಿದ್ಯೆ ಜೀವನ ಮಾಡಲಿಕ್ಕೆ ನಮಗೆ ಏನು ಬೇಕೋ ಎಲ್ಲ ಒದಗಿಸ್ಕೊಡುತ್ತೆ. ಭಗವಂತನ ಜ್ಞಾನ ಜೀವನ ಹೇಗೆ ಮಾಡ್ಬೇಕನ್ನೋದನ್ನು ಕಲಿಸ್ಕೊಡುತ್ತೆ. ಯಾಕೆಂದರೆ ಇದು ಮೌಲ್ಯ ಶಿಕ್ಷಣ ಇರೋದ್ರಿಂದ ಪರಮಾತ್ಮನ ಈಶ್ವರನ ಈಶ್ವರೀಯ ಮೌಲ್ಯಗಳಿಂದ ತುಂಬಿರುವಂತಹ ಈಶ್ವರನ ಒಂದು ಶಿಕ್ಷಣ ಇದು. ಸೊ ಇಲ್ಲಿ ನಮಗೆ ಪರಮಾತ್ಮ ತಂದೆ ಈ ಒಂದು ಈಶ್ವರನ ಜ್ಞಾನ ನಮ್ಗೆ ಏತಕ್ಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಜೀವನದಲ್ಲಿ ನಾವು ಹಣಕಾಸಿನ ಸಂಪಾದನೆಯ ಜೊತೆ ಜೊತೆಗೆ ನಾವು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆನಂದ, ಸಂಬಂಧಗಳಲ್ಲಿ ಸುಸ್ಥಿರತೆ, ಸಂಬಂಧಗಳಲ್ಲಿ ಪ್ರೀತಿ, ವಿಶ್ವಾಸ, ನಾವು ಜೀವನದಲ್ಲಿ ಹೇಗೆ ಬದುಕಬೇಕು ಅನ್ನುವಂತಹ ಜ್ಞಾನ ಪರಮಾತ್ಮ ತಂದೆ ನಮಗೆ ಕೊಡ್ತಾರೆ. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ಅದಕ್ಕೋಸ್ಕರನೇ ನಮ್ಮ ಜೀವನವನ್ನ ಸಫಲ ಮಾಡ್ಕೋಬೇಕಾಗಿದೆ. ನಮ್ಮ ಜೀವನ ನಾವೇನ್ ಮಾಡ್ಬೇಕಾಗಿದೆ? ಸಫಲ ಮಾಡ್ಕೋಬೇಕು. ಯಾವ ಥರ ಸಫಲ ಮಾಡ್ಕೊಳ್ಳೋದು ನಮ್ಮ ಜೀವನವನ್ನ? ಲೌಕಿಕ ವಿದ್ಯೆಯ, ಈಗ ನೀವೇನು ಕಲಿತಾ ಇದ್ದೀರಾ, ಲೌಕಿಕ ವಿದ್ಯೆಯ ಜೊತೆ ಜೊತೆಗೆ ಅಲೌಕಿಕ ಜ್ಞಾನದ ಮತ್ತು ಯೋಗದ ಒಂದು ಜ್ಞಾನ, ಯೋಗದ ತರಬೇತಿ, ಇದನ್ನು ಕೂಡ ನಾವು ಜೊತೆಯಲ್ಲಿ ಇಟ್ಕೊಂಡು ನಡೆದಾಗ ನಮ್ಮ ಜೀವನದಲ್ಲಿ ಸಫಲತೆಯನ್ನು ನಾವು ಕಾಣ್ತೀವಿ. ಸೊ ಯಾವ ರೀತಿ ನಾವು ಸಫಲ ಮಾಡ್ಕೋಬೇಕು ಅನ್ನೋದನ್ನ ಈಗ ಗೀತೆ ಮೂಲಕ ನಿಮಗೆ ಭಾರತಿ ಅಕ್ಕ ಹಾಡಿ ತೋರಿಸ್ತಾರೆ. ಕೇಳ ಕೇಳೋಣ ಗೀತೆನ. ಸಫಲವ ಮಾಡಿಕೊ ಅನ್ನುವಂತಹ ಗೀತೆಯಲ್ಲಿ ನಾವು ಯಾವುದನ್ನ ಸಫಲ ಮಾಡ್ಕೋಬೇಕು, ನಮ್ಮ ಜೀವನದಲ್ಲಿ ಯಾವ ರೀತಿ ಸಫಲತೆಯನ್ನು ತಂದುಕೋಬೇಕು ಅನ್ನುವಂತಹ ಒಂದು ಗೀತೆ ಈಗ ಭಾರತಿ ಅಕ್ಕ ಅವರು ಹಾಡ್ತಾರೆ. ಇವತ್ತು ಪ್ರಮುಖವಾಗಿ ನಾವು ನಿಮಗೆ ಈ ಒಂದು ವಿದ್ಯಾಭ್ಯಾಸ ನಿಮ್ಮ ಗುರುಗಳು ಹೇಳ್ಕೊಡ್ತಾ ಇದ್ದಾರೆ, ಮತ್ತೆ ಮೌಲ್ಯಗಳ ಬಗ್ಗೆನೂ ಅವರು ತಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ ಅಲ್ಲ. ಆದರೆ ಇವತ್ತೇನು ಜ್ಞಾನ, ಈಶ್ವರನ ಜ್ಞಾನ, ನಾವು ಈಶ್ವರೀಯ ವಿದ್ಯಾರ್ಥಿಗಳಾಗಿ ನಾವೇನು ಕಲಿತಾ ಇದ್ದೀವಿ, ಈಶ್ವರ ನಮಗೇನು ಜ್ಞಾನವನ್ನು ಕೊಡ್ತಿದ್ದಾರೆ, ಅದನ್ನು ನಾವು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ, ಹಂಚ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ. ಯಾಕೆಂದ್ರೆ ಇವತ್ತಿನ ದಿವಸ ಏನು ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಏನು ಭಗವಂತ ಕೊಡ್ತಾ ಇರೋ ಜ್ಞಾನ ಇದೆ, ಇದು ತುಂಬ ಯುನೀಕ್ ಇದೆ. ಇದು ಈ ಒಂದು ವಿದ್ಯೆ ಏನಿದೆಯಲ್ಲ, ಇದು ನಿಮ್ಮ ಪಠ್ಯಪುಸ್ತಕದಲ್ಲಿ ಇಲ್ಲ, ಅಂತ ಯುನೀಕ್ ಜ್ಞಾನ ಇದು. ಸೊ ಆ ಒಂದು ನಾಲೆಡ್ಜ್ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಆ ಒಂದು ನಾಲೆಡ್ಜ್ ಇಲ್ಲದೇ ಇರೋ ಕಾರಣ ಸೊ ನಾವು ಇದನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೀವಿ. ಆಲ್ರೆಡಿ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಇದೊಂದು ಸಬ್ಜೆಕ್ಟ್ ತಗೊಂಡಿದ್ದಾರೆ ಯೂನಿವರ್ಸಿಟಿಯಲ್ಲಿ, ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಖಂಡಿತ ಬರುತ್ತೆ ನಿಮ್ಮ ಪಠ್ಯಪುಸ್ತಕಗಳಲ್ಲಿ ಮುಂದಿನ ದಿನಗಳಲ್ಲಿ. ಸೊ ಅಲ್ಲಿವರೆಗೂ ನಾವು ಎಲ್ಲ ಸ್ಕೂಲ್ ಕವರ್ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ನಾರಾಯಣ ಸ್ವಾಮಿ ಅಣ್ಣವರು ಕೋಲಾರ ಕೋಲಾರಲ್ಲಿ ಅಂತರ್ಗಂಗೆ ರೋಡಲ್ಲಿ ನಮ್ಮ ಆಶ್ರಮ ಇದೆ. ಅಲ್ಲಿ ತಾವೆಲ್ಲ ಕೂಡ ದಯವಿಟ್ಟು ಒಂದ್ಸರಿ ಮಕ್ಕಳನ್ನ ದಯವಿಟ್ಟು ಕರ್ಕೊಂಬರ್ಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅಲ್ಲಿ ಚಿತ್ ಶಿವಲಿಂಗ ಇದೆ, ಚಿತ್ರ ಪ್ರದರ್ಶನ ಇದೆ, ಮ್ಯೂಸಿಯಂ ಇದೆ, ಎಲ್ಲ ಕೂಡ ತಾವೆಲ್ಲ ಒಂದ್ಸರಿ ದರ್ಶಿಸಿ. ಅಣ್ಣವರು ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕು ಹಳ್ಳಿಗಳಲ್ಲಿ ಎಲ್ಲ ಶಾಲೆಗಳನ್ನು ಕವರ್ ಮಾಡ್ತಿದ್ದಾರೆ, ಎಲ್ಲ ಕಡೆ ಈ ಒಂದು ಜ್ಞಾನವನ್ನು ನೀಡ್ತಿದ್ದಾರೆ. ಯಾಕೆ ಅಂತಂದರೆ ಸೊ ಅವರು ಕೂಡ ಅವ್ರ ಸ್ಕೂಲಲ್ಲಿ ಇದ್ದಾಗಲೇ ಈ ಜ್ಞಾನವನ್ನು ಪಡೆದು ಅವರು ಈ ಈ ಒಂದು ಜೀವನದಲ್ಲಿ ಬಂದಿದ್ದಾರೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಅವರು ಓದುವ ಹಂತದಲ್ಲೇ ಈ ಒಂದು ಜ್ಞಾನ ಸಿಗಬೇಕು ಅನ್ನುವಂಥ ಒಂದು ಇಚ್ಛೆ ಅವರು. ಸೊ ಅದಕ್ಕೆ ತುಂಬ ಪರಿಶ್ರಮ ಪಡ್ತಾ ಇದ್ದಾರೆ. ಆರಾಮಾಗಿ ಊಟ ಮಾಡಿ ಮನೆಯಲ್ಲಿ ನೆಮ್ಮದಿಯಾಗಿ ಮಲ್ಕೋಬೋದಾಗಿತ್ತು, ಏತಕ್ಕೆ ಸುತ್ತಬೇಕು ಅಲ್ವಾ? ಎದಕ್ಕೋಸ್ಕರ ಅಂತಂದರೆ ನಾನೇನು ಜೀವನ ಪಡೆದಿದ್ದೀನಿ, ನನಗೇನು ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಕ್ಕಿದೆ, ಅದು ಎಲ್ರಿಗೂ ಸಿಗಲಿ ಅನ್ನುವಂತಹ. ಯಾಕಂದ್ರೆ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರೆ ನೀವೇನು ಮಾಡ್ತೀರಾ? ಅಲ್ಲೇ ತಿಂದ್ಬಿಟ್ಟು ಬಂದ್ಬಿಡ್ತೀರಾ? ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನಿಗೂ ಸ್ವಲ್ಪ ಕೊಡೋಣ ಅಂತ ಎತ್ಕೊಂಡ್ ಬರ್ತೀರಾ, ಹೌದಲ್ವಾ? ಹಾಗೆ ಭಗವಂತ ಅವ್ರು ಕೊಟ್ಟಿರೋದನ್ನ ಅವ್ರೊಬ್ಬರೇ ತಿಂದಿರಾ, ಅಥವಾ ನಮಗ್ ಕೊಟ್ ಏನ್ ಕೊಟ್ಟಿದ್ದಾರೆ ಅದನ್ನ ನಾವೊಬ್ಬರೇ ತಿಂದಿರಾ? ನಮ್ಮ ಎಲ್ಲ ಸಹೋದರ ಆತ್ಮಗಳು ಯಾರಿದ್ದಾರೆ, ಸಹೋದರ ಯಾರಿದ್ದಾರೆ, ಅವ್ರಿಗೂ ಕೂಡ ಹಂಚ್ಕೊಂಡು ತಿನ್ನೋಣ, ಅದನ್ನ ನಾವು ಹಂಚ್ಕೊಂಡು ತಿನ್ನೋಣ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲೋ
ಹೇಮಂತ, ಕೂತ್ಕೊಂಡು ಹಿಡ್ಕೊರೋ, ಕೂತ್ಕೊಂಡು ಹಿಡ್ಕೊ,
ಹಲೋ hello hello
ಹಿಡ್ಕೊರೋ ಅನ್ನಿ. ಹ್ಞೂ.
hello hello
Bluetooth mode. Connected.
hello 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 hello.